ಇನ್ನು ಬಳ್ಳಾರಿಯಲ್ಲಿ ಅಕ್ರಮವಾಗಿ ಯೂರಿಯಾ ಸಂಗ್ರಹ ಪ್ರಕರಣಕ್ಕೆ ಇದೀಗ ಸ್ಫೋಟಕ ತಿರುವು ಸಿಗ್ತಾ ಇದೆ. 4000 ಚೀಲ ಯೂರಿಯಾ ಸಂಗ್ರಹ ಪ್ರಕರಣಕ್ಕೆ ಈಗ ಬಿಗ್ ಟ್ವಿಸ್ಟ್ ಸಿಕ್ಕಿರುವಂತದ್ದು. ರೈತರಿಗೆ ಸಿಗಬೇಕಾದ ಯೂರಿಯಾ ರಸಗೊಬ್ಬರ ವಿದೇಶಕ್ಕೆ ಸಾಗಾಟ ಮಾಡೋದಕ್ಕೆ ಅಂತಲೇ ಸಂಗ್ರಹ ಮಾಡಲಾಗಿತ್ತು ಎನ್ನುವಂತಹ ಅತಿ ದೊಡ್ಡ ಆರೋಪ ಕೇಳಿ ಬರ್ತಾ ಇದೆ. ಕೇಂದ್ರದಿಂದ ಬಂದಿದ್ದಂತಹ ಗೊಬ್ಬರ ವಿದೇಶಗಳಿಗೆ ಸಾಗಿಸಿದ್ದಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಕಾರ್ಖಾನೆಗಳಿಗೆ ಕಳಿಸುವ ನೆಪದಲ್ಲಿ ಹೊರ ರಾಜ್ಯ ಹಾಗೂ ವಿದೇಶಕ್ಕೆ ಸಾಗಾಟ ಮಾಡಲಾಗುವುದಕ್ಕೇನೆ ಸಂಗ್ರಹ ಮಾಡಲಾಗಿತ್ತು ಎನ್ನುವಂತಹ ವಿಚಾರ ಗೊತ್ತಾಗ್ತಾ ಇದೆ. ಕೇರಳ, ತಮಿಳುನಾಡು, ಶ್ರೀಲಂಕಾ, ಬಾಂಗ್ಲಾದೇಶಕ್ಕೆ ಹಾಗಾದ್ರೆ ಕಳ್ಳ ಸಾಗಣೆಯನ್ನ ಮಾಡಲಾಗ್ತಾ ಇತ್ತ? ಇಷ್ಟೊಂದು ಪ್ರಮಾಣದ ಯೂರಿಯಾ ಸಂಗ್ರಹವಾಗಿದ್ದನ್ನ ಗಮನಿಸೋದಾದ್ರೆ ಇದು ಏನೋ ಅಕ್ರಮವಾಗಿಯೇ ಮಾಡಲಾಗ್ತಾ ಇತ್ತು ಎನ್ನುವಂತಹ ಪ್ರಾಥಮಿಕ ಶಂಕೆ ವ್ಯಕ್ತವಾಗಿತ್ತು. ನೋಡಿ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಅಕ್ರಮದಲ್ಲಿ ಕೃಷಿ ಇಲಾಖೆಯ ಅಧಿಕಾರಿಗಳು ಶಾಮೀಲಾಗಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಯೂರಿಯಾ ಸಂಗ್ರಹಿಸಿದ್ದ ಗೋಡೌನ್ ಮೇಲೆ ಪೊಲೀಸರು ದಾಳಿಯನ್ನ ನಡೆಸಿದ್ದಾರೆ. ಬಳ್ಳಾರಿ ನಗರ ಹೊರ ವಲಯದ ಇಂಡಸ್ಟ್ರಿಯಲ್ ಏರಿಯಾದ ಗೋಡೌನ್ ಈ ವೇಳೆ 4000ಕ್ಕೂ ಅಧಿಕ ಯೂರಿಯಾ ಚೀಲಗಳು ಪತ್ತೆಯಾಗಿದೆ. ನೋಡಿ, ಕೇಂದ್ರ ಆಗಿರ್ಬೋದು, ರಾಜ್ಯ ಆಗಿರ್ಬೋದು, ರೈತರಿಗೆ ಬಹಳಷ್ಟು ಸಹಾಯ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಬ್ಸಿಡಿ ಮೂಲಕವೂ ಕೂಡ ಯೂರಿಯಾವನ್ನ ಕೊಡಲಾಗುತ್ತೆ. ಆದ್ರೆ ಇಲ್ಲಿ ಅತಿ ದೊಡ್ಡ ಅಕ್ರಮದ ಜಾಲವೇ ಪತ್ತೆಯಾಗ್ತಾ ಇರೋದು ನಿಜಕ್ಕೂ ವಿಷಾದನೀಯ. ಇಷ್ಟೆಲ್ಲ ಸಂಗ್ರಹ ಮಾಡಿಕೊಂಡು ಇದನ್ನ ವಿದೇಶಕ್ಕೆ ಸಾಗಾಟ ಮಾಡುವಂಥ ಯತ್ನ ನಡೆಸಲಾಗ್ತಾ ಇತ್ತಂತೆ. ಕೇಂದ್ರದಿಂದ ಬಂದಿದ್ದ ಗೊಬ್ಬರ ವಿದೇಶಗಳಿಗೆ ಸಾಗಿಸುತ್ತಿದ್ದಂತಹ ಶಂಕೆ ಸದ್ಯಕ್ಕೆ ವ್ಯಕ್ತವಾಗ್ತಾ ಇದೆ. ತನಿಖೆಯಿಂದ ಮತ್ತಷ್ಟು ಸತ್ಯಾಸತ್ಯತೆ ಬಯಲಾಗಬೇಕಾಗಿದೆ. ಇನ್ನು ಕಾರ್ಖಾನೆಗಳಿಗೆ ಕಳಿಸುವಂತಹ ನೆಪದಲ್ಲಿ ಹೊರ ರಾಜ್ಯಕ್ಕೆ, ವಿದೇಶಕ್ಕೆ ಸಾಗಾಟ ಮಾಡಲಾಗ್ತಾ ಇತ್ತಂತೆ. ಕೇರಳ, ತಮಿಳುನಾಡು, ಶ್ರೀಲಂಕಾ, ಬಾಂಗ್ಲಾದೇಶಕ್ಕೆ ಇಷ್ಟೊಂದು ದೊಡ್ಡ ಪ್ರಮಾಣದ ಯೂರಿಯಾವನ್ನ ಕಾರ್ಖಾನೆಗೆ ಸಪ್ಲೈ ಮಾಡುವಂತಹ ರೀತಿಯಲ್ಲಿ ಕ್ರಿಯೇಟ್ ಮಾಡಿ ಹೊರ ರಾಜ್ಯ ಹಾಗೂ ಹೊರ ದೇಶಗಳಿಗೆ ಸಪ್ಲೈ ಮಾಡಲಾಗ್ತಾ ಇತ್ತು ಎನ್ನುವಂತಹ ಆರೋಪ ಸದ್ಯಕ್ಕೆ ವ್ಯಕ್ತವಾಗ್ತಾ ಇದೆ. ಈ ಒಂದು ಅಕ್ರಮದಲ್ಲಿ ಕೃಷಿ ಇಲಾಖೆಯ ಅಧಿಕಾರಿಗಳೇ ಶಾಮೀಲಾಗಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಈ ಸಣ್ಣ ಪ್ರಮಾಣ ಆಗಿದ್ರೆ ಏನ್ ಬೇಕಾದ್ರೂ ಯೋಚನೆ ಮಾಡ್ಬೋದಾಗಿತ್ತು. ಇಲ್ಲ, ಖಂಡಿತ ಇಲ್ಲ. ಅತಿ ದೊಡ್ಡ ಪ್ರಮಾಣದ ಯೂರಿಯಾ ಸಂಗ್ರಹವನ್ನ ಮಾಡಲಾಗಿತ್ತು. ನೋಡಿ, ಸದ್ಯಕ್ಕೆ ಇಷ್ಟೆಲ್ಲ ಸಂಗ್ರಹ ಮಾಡಲಾಗಿತ್ತು ಅಂದ್ರೆ ಈ ಒಂದು ಅಕ್ರಮದಲ್ಲಿ ಕೃಷಿ ಇಲಾಖೆ ಅಧಿಕಾರಿಗಳು ಭಾಗಿಯಾಗಿರಬಹುದು ಅನ್ನುವಂಥ ಶಂಕೆ ವ್ಯಕ್ತವಾಗ್ತಾ ಇದೆ. ಇನ್ನಷ್ಟೇ ತನಿಖೆಯಿಂದ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸತ್ಯಾಸತ್ಯತೆಗಳು ಬಟಾ ಬಯಲಾಗಬೇಕಾಗಿದೆ.